ಸಂಗಾತಿಗಿಲ್ಲದೆ ಪರಿತಪಿಸುತ್ತಿರುವ Giraffe, ಮಂಕು ಬಡಿದಂತಾಗಿರುವ Giraffe ಕಂಡು ಬೇಸರ ವ್ಯಕ್ತಪಡಿಸುತ್ತಿರುವ ಪ್ರವಾಸಿಗರು. ಹೌದು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರಿನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ. ಪ್ರಾಣಿ ಪಕ್ಷಿ ಪ್ರಿಯರ ನೆಚ್ಚಿನ ತಾಣವಾಗಿರುವ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿರುವ ಗೌರಿ ಜಿರಾಫೆಯನ್ನ ಕಂಡು ಪ್ರವಾಸಿಗರು ಮರುಕು ವ್ಯಕ್ತಪಡಿಸಿದ್ದಾರೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಬನ್ನೇರುಘಟ್ಟ ಝೂನಲ್ಲಿರುವ ಗೌರಿ ಜಿರಾಫೆಯು ಸಂಗಾತಿಗಿಲ್ಲದೆ ಒಬ್ಬಂಟಿಯಾಗಿದೆ. ಝೂನಲ್ಲಿ ಇತರೆ ಪ್ರಾಣಿಗಳು ಸಾಕಷ್ಟು ಲವಲವಿಕೆಯಿಂದಾಗಿದ್ರೆ ಗೌರಿ ಮಾತ್ರ ಮಂಕಾಗಿದ್ದಾಳೆ. ಸರಿಯಾದ ಕಾಳಜಿ ಹೊರತಾಗಿಯೂ ಜೊತೆಗಾರನಿಲ್ಲದೆ ಸೊರಗುತ್ತಿದೆ. ಝೂ ನೋಡಲು ಬಂದ ಪ್ರವಾಸಿಗರು ಲವಲವಿಕೆಯಿಂದಾಗಿರದ ಜಿರಾಫೆಯ ಸ್ಥಿತಿ ಕಂಡು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕುರಿತು ಪ್ರವಾಸಿಗರಾದ ಚೇತನ ಹೇಳಿದ್ದು ಹೀಗೆ.
ಪ್ರಾಣಿಗಳೆಲ್ಲ ನೋಡಿದ್ವಿ, ಆದರೆ Giraffe ಒಂದು ನೋಡಿದ್ವಿ. ಇಲ್ಲಿ ಬನ್ನೇರುಘಟ್ಟಕ್ಕೆ ಬಂದಿದ್ವಿ, ತುಂಬ ಚೆನ್ನಾಗಿತ್ತು, ಎಲ್ಲ ಪ್ರಾಣಿಗಳೆಲ್ಲ ನೋಡಿದ್ವಿ. ಆದರೆ Giraffe ಒಂದು ನೋಡಿದ್ವಿ, ಅದು ತುಂಬ ಇದು ಒಂಟಿಯಾಗಿ ಅನ್ನಿಸ್ತಾ ಇದೆ, ತುಂಬ ಡಲ್ಲಾಗಿದೆ ಅದು. ಅದ್ರ ಜೊತೆಗೆ ಇನ್ನೊಂದು Giraffe ತಂದು ಬಿ ಒಂದು ಎರಡು ಮೂರು ಇದ್ದರೆ ಅದು ಲವಲವಿಕೆಯಿಂದ ಇರುತ್ತೆ ಅಂತ ಅನಿಸುತ್ತೆ. ಈ ಝೂ ಅಥಾರಿಟಿಯವರು ಒಂದು ಸ್ವಲ್ಪ ಅದನ್ನು ಗಮನಿಸಿ ಅದ್ರ ಜೊತೆಗೆ ತಂದು ಇನ್ನೊಂದು Giraffe ಒಂದು ಎರಡು ಮೂರು Giraffe ಬಿಟ್ಟರೆ ತುಂಬ ಚೆನ್ನಾಗಿ ಅನಿಸುತ್ತೆ ನಮಗೆ ನೋಡಲಿಕ್ಕೆ. ಅದಕ್ಕೆ ಒಂಟಿತನ ಕಾಡ್ತಿದೆ ಅಂತ ಅನ್ನಿಸ್ತಾ ಇದೆ, ತುಂಬ ಡಲ್ಲಾಗಿದೆ ಅದು. ಅದಕ್ಕೆ ಇನ್ನೊಂದು ಸ ಇನ್ನೊಂದು ಸತಿ ಬರೋ ಅಷ್ಟಿಗೆ ಇನ್ನೊಂದು ಎರಡು ಮೂರು Giraffe ಜೊತೆ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಇನ್ನು ಗೌರಿ ಜಿರಾಫೆಯನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾಣಿ ವಿನಿಮಯ ಯೋಜನೆಯಡಿ ಮೈಸೂರಿನ ಮೃಗಾಲಯದಿಂದ ಕರೆತರಲಾಗಿತ್ತು. ಅಂದಿನಿಂದ ಎರಡು ವರ್ಷಗಳ ಕಾಲ ಏಕಾಂಗಿಯೇ ಇದ್ದ ಜಿರಾಫೆಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯದುನಂದನ ಎಂಬ ಗಂಡು ಜಿರಾಫೆಯನ್ನ ಸಂಗಾತಿಯಾಗಿ ಮಾಡಲಾಗಿತ್ತು. ಆದರೆ ಬನ್ನೇರುಘಟ್ಟಕ್ಕೆ ಬಂದ ಒಂದೇ ವರ್ಷದಲ್ಲಿ ಯದುನಂದನ ಜಿರಾಫೆಯು ತಂತಿ ಬೇಲಿಗೆ ಸಿಲುಕಿ ಸಾವನ್ನಪ್ಪಿತ್ತು. ಅಲ್ಲಿಂದ ಗೌರಿ Giraffe ಒಂಟಿ ಜೀವನ ನಡೆಸುತ್ತಿದ್ದಾಳೆ. ಈ ಕುರಿತು ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಕಾರ್ಯನಿರ್ವಾಹಕ ನಿರ್ದೇಶಕ ಸೂರ್ಯ ಸೇನ್ ಹೇಳಿದ್ದು ಹೀಗೆ.
ಅವ್ರ ಜೊತೆಗೆ ಮಾತುಕತೆ ಆಗ್ತಾ ಇದೆ. ಅವರು ಇಮಿಡಿಯೇಟ್ಲಿ ಯಾವಾಗ ಒಪ್ಪಿಗೆ ಕೊಡ್ತಾರೋ ಅವಾಗ ನಾವು ಇಮಿಡಿಯೇಟ್ಲಿ ಅದು ಪುಷ್ ಮಾಡಿ ತೊಗೊಂಡು. Giraffe ಈಗಾಗಲೇ ನಾವು ಅಲಿಪೂರ್ ಝೂ ಜೊತೆಗೆ ಮಾತಾಡ್ತಾ ಇದ್ದೀವಿ. ವೆಸ್ಟ್ ಬೆಂಗಾಲಲ್ಲಿದೆ ಅಲಿಪೂರ್ ಝೂ. ಅವರ ಜೊತೆಗೆ ಮಾತುಕತೆ ಆಗ್ತಾ ಇದೆ. ಅವರು ಇಮಿಡಿಯೇಟ್ಲಿ ಯಾವಾಗ ಒಪ್ಪಿಗೆ ಕೊಡ್ತಾರೋ ಅವಾಗ ನಾವು ಇಮಿಡಿಯೇಟ್ಲಿ ಅದು ಪುಷ್ ಮಾಡಿ ತೊಗೊಂಬರ್ತೀವಿ.
ಅಂದರೆ ಏನು ತರೋ ಪ್ರೊಸೀಜರ್ ಹೆಂಗಿರುತ್ತೆ ಸರ್?
ತರುವ ಪ್ರೊಸೀಜರ್ ಹೇಗೆ ಅಂದರೆ ಲೆಸ್ ದೆನ್ ತ್ರೀ ಮೀಟರ್ ಇರುವ ಜಿರಾಫನ್ನು ತರಬೇಕು, ಯಾಕಂದರೆ ನಮಗೆ ಅದೇ ಪರ್ಮಿಷನ್ ಇರುವುದು. ಸೊ ಆ ಥರ ಒಂದು ಜಿರಾಫನ್ನ ಹುಡುಕಿ ತರಬೇಕಾಗುತ್ತೆ. ಸಪೋಸ್ ಅದು ಆ ಥರ ನಮಗೆ ಇದು ಕಂಪ್ಯಾಟಿಬಿಲಿಟಿ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಜೊತೆಯಲ್ಲಿ ಒಂದು ಅನಿಮಲ್ ಸಿಗುತ್ತೆ ನಮಗೆ.
ಒಟ್ನಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸಂಗಾತಿಗಿಲ್ಲದೆ ಒಂಟಿ ಜೀವನ ನಡೆಸುತ್ತಿರುವ ಗೌರಿ Giraffe ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದೆ. ಹೀಗಾಗಿ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಆಡಳಿತ ವರ್ಗವು ಗೌರಿಯ ಒಂಟಿತನವನ್ನ ದೂರ ಮಾಡಲು ಸೂಕ್ತ ಸಂಗಾತಿಯನ್ನ ಹುಡುಕುವ ಕೆಲಸವನ್ನ ತುರ್ತಾಗಿ ಮಾಡಬೇಕಿದೆ.